ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕುಸುಮಾ, ಶ್ರೇಷ್ಠ ಹಾಗೆ ಪೂಜಾ, ಸುಂದ್ರಿ ಎಲ್ಲರೂ ಕೂಡ ಅಟ್ ಎ ಟೈಮ್ ರೆಸ್ಟೋರೆಂಟ್ಗೆ ಬರ್ತಿದ್ದಾರೆ. ಫೈವ್ ಸ್ಟಾರ್ ಹೋಟೆಲ್ಗೆ ಬರ್ತಿದ್ದಾಗ ಈ ಕಡೆ ಭಾಗ್ಯ ಮುಖಾಮುಖಿ ಆಗುವ ಸಾಧ್ಯತೆ ಇದೆ. ಒಂದೇ ಟೈಮ್ಗೆ ಎಲ್ಲರೂ ಹೇಗಪ್ಪ ಬರ್ತಿದ್ದಾರೆ? ಹಾಗಿದ್ರೆ ಕುಸುಮಾ ಎಂಟ್ರಿ ಕೊಟ್ಟಿದ್ದು ನಿಜಾನ? ಇವರು ಕೂಡ ಬರ್ತಿದ್ದಾರೆ. ಭಾಗ್ಯ ಕತೆ ಏನಾಗ್ಬೋದು? ಕುಸುಮ ಅವ್ರನ್ನ ಕೆಲಸದಿಂದ ತೆಗ್ದು ಹಾಕಿದ್ದು ನಿಜಾನ ಇಲ್ವಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಲೇಟಾಗಿ ಕೆಲಸಕ್ಕೆ ಬರ್ತಾರೆ. ಉತ್ಸವ್ಗೆ ರಸನ ಮಾಡಬೇಕು ಅಂತ ತುಂಬ ಹರಿಬರಿಲಿ ಕೆಲಸ ಮಾಡ್ತಿರ್ತಾರೆ. ಆದರೆ ಓನರ್ ಬಂದತ ಇಲ್ಲಿ ನೀವೇನೂ ಕೂಡ ಮಾಡೋದು ಬೇಡ, ಕೆಲಸದಲ್ಲಿ ಇರೋದು ಬೇಕಾಗಲ್ಲ, ಮೊದಲು ಕೆಲಸದಿಂದ ಹೋಗಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಕುಸುಮ ಅವ್ರಿಗೆ ತುಂಬಾ ಬೇಜಾರಾಗತ್ತೆ. ಏನು ಹೇಳ್ತಿದ್ರ ಸರ್, ಯಾಕೆ ಬೇಡ ಅಂತಿದ್ರ? ನಂದು ನಿಧಾನ ಆಗಿದೆ, ಖಂಡಿತ ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ, ನಂಗೆ ಅರ್ಥ ಆಗುತ್ತೆ. ಬೇಕಿದ್ರೆ ಲೇಟಾಗಿ ಬಂದಿದ್ದೀನಿ ಅಂತ ಕಡಿಮೆ ಸಂಬಳ ಕೊಟ್ಬಿಡಿ, ದುಡ್ಡನ್ನು ಇಟ್ಕೊಂಡ್ಬಿಡಿ, ಆದರೆ ಕೆಲಸದಿಂದ ಮಾತ್ರ ದಯವಿಟ್ಟು ತೆಗಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅದು ಹಾಗಲ್ಲಮ್ಮ, ನಿನ್ನನ್ನು ಸೇರಿಸ್ಕೊಂಡಿದ್ದೆ ಒತ್ಸಾವ್ಗೆ ರಸಾಯನ ಮಾಡೋದಕ್ಕೆ, ನನಗೆ ಆ ಕಡೆಯಿಂದ ಬಿಸ್ನೆಸ್ ಆಗ್ತಿತ್ತು, ಹಾಗಾಗಿ ಇಟ್ಕೊಂಡಿದ್ದೆ. ಆದರೆ ಈಗ ಆ ಹೋಟೆಲ್ನವ್ರಿಗೆ ಒತ್ಸಾವ್ಗೆ ರಸಾಯನ ಬೇಡವಂತೆ, ಅದಕ್ಕೋಸ್ಕರ ಇನ್ಯಾಕೆ ನಾನು ನಿನ್ನನ್ನು ಇಟ್ಕೋಬೇಕು, ಅದಕ್ಕೆ ಹೇಳ್ತಿದ್ದೀನಿ. ಸುಮ್ಮನೆ ವಿನಾಕಾರಣ ಕೆಲಸದವ್ರು ಜಾಸ್ತಿ ಆಗುತ್ತೆ, ನನ್ನ ಮೇಲೂ ಕೂಡ ಭಾರ ಬೀಳುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಸರ್, ನಿಮ್ಮ ಹತ್ರ ಕೈ ಮುಗ್ದು ಕೇಳ್ಕೊತೀನಿ, ಯಾಕೆ ಯಾಕೆ ಆ ಹೋಟೆಲ್ನವ್ರಿಗೆ ಬೇಡವಂತೆ ಅಂತ ಹೇಳ್ತಿದ್ರೆ, ಯಾಕೆ ಬೇಡವಂತೆ ಅಂದರೆ ಅವ್ರಿಗೆ ಬೇರೆಯವ್ರು ಸಿಕ್ಕಿದಾರಂತೆ, ಬೇಡವಂತೆ, ನಾವೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಯಾವುದೂ ಕೂಡ ಸರಿ ಇಲ್ಲ ಅಂತ ಕುಸುಮವ್ರು ಹೇಳ್ತಿದ್ದಾರೆ. ಅದೆಷ್ಟು ಸುಲಭಕ್ಕೆ ಬೇಡ ಅಂತ ಹೇಳ್ಬಿಟ್ರು. ಯಾರನ್ನ ಪರ್ಮಿಷನ್ ಪರ್ಮಿಷನ್ ಕೇಳದೆ ಇಂಥ ಡಿಸಿಷನ್ ತೊಗೊಳಕ್ಕೆ ಅವ್ರಿಗೆ ಹೇಗೆ ಸಾಧ್ಯ? ನಮ್ಮ ಪರ್ಮಿಷನ್ ಕೇಳಿದ್ರ? ನೀವು ಕೇಳಬೇಕಿತ್ತಲ್ವ ಸರ್, ನಿಮ್ಮ ಪರ್ಮಿಷನ್ ಕೇಳಿದ್ರ ಅಂತ. ಹಾಗೆ ಹೇಗೆ ಅಂತ ಮಾತಾಡ್ತಿದ್ರೆ, ಹೌದೌದು, ನಿಮ್ಮ ಪರ್ಮಿಷನ್ ತೊಗೊಂಡು ಅವ್ರು ನಿಲ್ಲಿಸ್ಬೇಕಲ್ವ, ನಿಮ್ಮ ಪರ್ಮಿಷನ್ ಯಾಕೆ ಕೇಳಬೇಕು? ದಿನ ಈ ರೀತಿ ಕೆಲ್ಸಕ್ಕೆ ತಡವಾಗಿ ಬಂದು ಕೊಡೋ ಟೈಮ್ ಲೇಟ್ ಆದರೆ ಇನ್ನೇನು ಮಾಡ್ತಾರೆ ಅವರು? ಬೇರೆಯವ್ರನ್ನ ಹುಡ್ಕೋತಾರೆ, ನಿಮಗೋಸ್ಕರ ಕಾಯ್ತಾ ಕೂತಿರ್ತೀರ. ಜೊತೆಗೆ ನಿಮ್ಮನೆ ಕಷ್ಟ ಎಲ್ಲ ತಂದು ಇಲ್ಲಿ ಹಾಕೋದು, ನಿಧಾನಕ್ಕೆ ಬರೋದು. ಒಂದಿನಾರು ನೀವು ಕರೆಕ್ಟ್ ಟೈಮ್ಗೆ ಅಡುಗೆ ಮಾಡಿದ್ದೀರಾ, ಕಿರಿಕಿರಿ ಮಾಡದೆ ಸುಮ್ಮನಿದ್ದೀರಾ? ನೀವು ಬಂದಾಗಿಂದ ಒಂದಲ್ಲ ಒಂದು ಜಗಳ ಗಲಾಟೆ ಆಗ್ತಾನೆ ಇರುತ್ತೆ ಅಂತ ಇನ್ನೊಬ್ಬರು ಶೆಫ್ ಹೇಳ್ತಾರೆ. ಈ ಕಡೆ ಏನು ಸರ್ ನೋಡಿ ಹೇಗೆ ಹೇಳ್ತಿದ್ದಾರೆ ಇಲ್ಲದೇ ಇರೋದನ್ನೆಲ್ಲ ಅಂತ ಕುಸುಮಾ ಆಂಟಿ ಹೇಳಿದ್ದಕ್ಕೆ ಈ ಕಡೆ ಓನರ್ ಅಂಕಲ್ ಕೂಡ ಹೌದು, ಅವ್ರೇನು ತಪ್ಪು ಮಾಡ್ತಿದ್ದಾರೆ, ಅವ್ರು ಹೇಳಿದ್ದು ನಿಜಾನೇ ತಾನೇ, ಒಂದಿನಾದ್ರೂ ನೀನು ಬೇಗ ಬಂದಿದ್ಯಮ್ಮ, ಒಂದಲ್ಲ ಒಂದು ಗಲಾಟೆ ನಡೀತಾನೆ ಇದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ದಯವಿಟ್ಟು ಸರ್ ಆ ರೀತಿ ಎಲ್ಲ ಹೇಳ್ಬಿಡಿ, ನನಗೆ ಕೆಲಸ ತುಂಬಾ ಮುಖ್ಯ, ದಯವಿಟ್ಟು ದಯವಿಟ್ಟು ಅಂತ ಕೇಳ್ಕೊಂಡ್ರು. ದಯವಿಟ್ಟು ಕುಸುಮಮ್ಮ ನೀವು ಏನೂ ಕೂಡ ಹೇಳ್ಬಿಡಿ, ಸುಮ್ಮನೆ ವಿನಾಕಾರಣ ಕೂಡ ಮಾತಾಡಬೇಡಿ, ಕೆಲಸದವ್ರನ್ನ ಅತಿಯಾಗಿ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿ ತಗೊಳ್ಳಿ, ನೀವು ಇಷ್ಟು ದಿನ ಕೆಲಸ ಮಾಡೋದಕ್ಕೆ ಅಂತ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಕೆಲಸದಿಂದ ತೆಗೆದು ಹಾಕ್ಬಿಡ್ತಾರೆ ದುಡ್ಡು ಕೊಟ್ಟು ಓನ್. ಇದರಿಂದ ಕುಸುಮವ್ರಿಗೆ ತುಂಬಾ ಬೇಜಾರಾಗತ್ತೆ. ಅದೇ ಬೇಜಾರಲ್ಲಿ ಕೈ ಮುಗಿದು ನಂತರ ಹೊರಗಡೆ ಬರ್ತಾರೆ. ದರ್ಶಿನಿ ಹೋಟೆಲ್ ನೋಡಿ ಕಣ್ ತುಂಬ್ಕೋತಿದ್ದಾರೆ. ಇಷ್ಟು ದಿನ ಇಲ್ಲಿ ಕೆಲಸ ಸಿಕ್ತಿತ್ತು ಅಂತ ಅಂದ್ಕೊಂಡು ಮನೆ ನಡೆಸ್ಬಹುದು ಅಂತ ಅಂದ್ಕೊಂಡಿದ್ದೆ, ಆದರೆ ಇನ್ನು ಮುಂದೆ ಏನು ಕತೆ ಏನು ಮಾಡೋದು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ನಂತರ ಈ ಕಡೆ ಹಿತ ಹತ್ರ ಭಾಗ್ಯ ಮಾತಾಡ್ತಿದ್ದಾರೆ. ಖಂಡಿತ ಇಂಥ ಒಂದು ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಂದಾಗ ಸಿಚುವೇಶನ್ ಹೇಗಿತ್ತು, ಇವಾಗ ಸಿಚುವೇಶನ್ ಹೇಗಿದೆ ನೆನೆಸ್ಕೊಂಡ್ರೆ ಎಷ್ಟು ಅಜಗಜಾಂತರ ವ್ಯತ್ಯಾಸ, ನಂಬಲಿಕ್ಕೂ ಸಾಧ್ಯ ಆಗ್ತಿಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಿದ್ರೆ ಈ ಕಡೆ ಹಿತ, ನೀವು ಅದಕ್ಕೆ ಡಿಸರ್ವ್ ಆಗಿದ್ದೀರಾ, ಅದರಲ್ಲಿ ಏನಿದೆ, ಸಾಧನೆ ಮಾಡಿದ್ರ ನೀವು, ಅಂತಂಥ ಸಾಧನೆ ಅಲ್ಲ, ಇದೆಲ್ಲ ಸುಮ್ ತುಂಬಾ ಸುಲಭಕ್ಕೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮೊದಲು ನೀವು ಇಂಗ್ಲೀಷ್ ಬರಕ್ಕೆ ಬರೋದಿಲ್ಲ, ಏನಪ್ಪ ಮಾಡೋದು, ಕನ್ನಡ ಅಷ್ಟೇ ಬರೋದು ಅಂತಿದ್ರೆ, ಆದರೆ ನಿಮ್ಗಿವತ್ತು ನಿಮ್ಮ ಕನ್ನಡನೇ ಕೈ ಹಿಡ್ತದೆ ಅಂತ ಹೇಳ್ತಿದ್ದಾರೆ. ಹೌದು, ಯಾವತ್ತೂ ಮಾತೃಭಾಷೆ ನಮ್ಮನ್ನು ಬಿಟ್ಕೊಡೋದಿಲ್ಲ. ದೇವರು ನನಗೆ ತುಂಬ ಅಂದರೆ ಅಂದ್ಕೊಳ್ಳೋಕ್ಕಾಗದೇ ಇರುವಷ್ಟು ಕೂಡ ಒಳ್ಳೇದು ಮಾಡಿದ್ದಾನೆ. ಕನ್ನಡನೇ ಬರೋದು, ಆದರೆ ಸ್ವಲ್ಪನಾದರೂ ಇಂಗ್ಲೀಷ್ ಬರಬೇಕಲ್ವ ಇಲ್ಲಿ ಮ್ಯಾನೇಜ್ ಮಾಡೋದಕ್ಕೆ, ಅದಕ್ಕೆ ನನ್ನ ಮಗಳು ಇಂಗ್ಲೀಷು ಹೇಳ್ಕೊಡ್ತೀನಿ ಅಂತ ಹೇಳಿದಾಳೆ ಅಂತ ಭಾಗ್ಯ ಹೇಳ್ತಿದ್ರೆ, ಖಂಡಿತ ಇಷ್ಟೆಲ್ಲ ಮಾಡಿದ ನಿಮಗೆ ಇಂಗ್ಲೀಷ್ ಕಲಿಯೋದೇನು ದೊಡ್ಡ ವಿಷಯ ಅಲ್ಲ, ಖಂಡಿತ ನೀವು ಕಲಿತೆ ಕಲಿತೀರ, ಏನು ಯೋಚನೆ ಮಾಡಿಬಿಡಿ. ಸರಿ, ನಾನೇನಾದರೂ ಇಲ್ಲಿ ಮಾತಾಡ್ಕೊಂಡು ನಿಂತಿದ್ರೆ ಮ್ಯಾನೇಜರ್ ಬಂದು ನಾನು ಬೈತಾರಷ್ಟೇ, ನಾನು ಹೊರಡ್ತೀನಿ ಅಂತ ಹೇಳಿ ಹಿತ ಹೋಗ್ತಾರೆ. ನಂತರ ಇಲ್ಲಿ ಮ್ಯಾಂಗೋನೆಲ್ಲ ಕಟ್ ಮಾಡಿದ್ದಾಯಿತು ಮೇಡಮ್, ನೆಕ್ಸ್ಟ್ ಏನು ಮಾಡೋದು ಅಂತ ಕೇಳ್ತಿದ್ದಾರೆ ಅಸಿಸ್ಟೆಂಟ್. ನಂತರ ಇಲ್ಲಿ ಭಾಗ್ಯ ಏನು ಮಾಡೋದು ಅಂತೆಲ್ಲ ಮ್ಯಾಗ್ನಿಫೆರಾ ಮೂಸಾ ನೂಡಲ್ಸ್ ರೆಡಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ನಂತರ ಇಲ್ಲಿ ಕುಸುಮ ಅವ್ರು ಅನ್ಕೋತಿದ್ದಾರೆ, ಈ ಕೆಲಸ ನನಗೆ ಹೋಗಿದೆ ಭಾಗ್ಯದಿಂದ, ಆ ಭಾಗ್ಯ ಲೇಟಾಗಿ ಬರ್ದಿಲ್ಲ ಅಂದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ, ಆ ಭಾಗ್ಯ ದೇವಸ್ಥಾನದಲ್ಲಿ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ಇದೆಲ್ಲ ಆಯ್ತಲ್ಲಪ್ಪ ಏನು ಮಾಡೋದು. ಹೌದು, ಅದ್ಯಾರು ಅಷ್ಟು ಮಟ್ಟಿಗೆ ವತ್ಸಾವ್ಗೆ ರಸಾಯನ ಮಾಡೋಕೆ ಬಂದಿರೋರು ನನಗೆ ಅಂತ ಚೆನ್ನಾಗಿ ಮಾಡಿಬಿಡ್ತಾರಾ, ಬೇಡ ಅಂತ ಹೇಳಿದ್ದಾರೆ ಅಂದರೆ ಇಲ್ಲ, ಅದನ್ನು ಹೋಗಿ ನಾನು ನೋಡಲೇಬೇಕು, ಟೇಸ್ಟ್ ಮಾಡಲೇಬೇಕು, ಅದಕ್ಕಿಂತ ಯಾರು ಮಾಡ್ತಿರೋದು ಅನ್ನೋದನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಆ ಒಂದು ಸಿಟಿ ಸ್ಟಾರ್ ಹೋಟೆಲ್ಗೆ ಎಂಟ್ರಿ ಕೊಟ್ಬಿಡ್ತಾರೆ ಕುಸುಮ ಅವರು. ನಂತರ ಆ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಈ ಕಡೆ ಸುಂದ್ರಿ ಅವರಂತೂ ಯಾವಾಗಲೂ ಕೂಡ ಊಟ ಊಟ ಊಟ, ಹೊಟ್ಟೆ ಹಸ್ವಾಗ್ತದೆ ಹೊಟ್ಟೆ ಹಸ್ವಾಗ್ತದೆ ಅಂತ. ಏನಿದು ಈಗ ತಿಂದಿಯಲ್ಲ ಹೊಟ್ಟೆ ಹಸ್ವಾಗ್ತದೆ ಅಂದ್ಯಲ್ಲ, ಎಷ್ಟು ತಿಂತೀಯ ಅಂದಾಗ ನಾನು ಏನು ಭಾರಿ ತಿಂದ್ಬಿಡ್ತೀನ, ಬೆಳಗ್ಗೆ ಒಂದು ಎಂಟು ಇಡ್ಲಿ ಒಂದು ಎಂಟು ಇಡ್ಲಿ ಒಂದು ನಾಲ್ಕು ವಡೆ, ಆಮೇಲೆ ಒಂದಷ್ಟು ಸ್ನ್ಯಾಕ್ಸು, ಮಧ್ಯಾಹ್ನ ಒಂದಷ್ಟು ಊಟ, ಸಂಜೆ ಒಂದಷ್ಟು ಸ್ನ್ಯಾಕ್ಸು, ಗೋಬಿ ಮಂಚೂರಿ ಅದು ಇದು, ಮಧ್ಯಾಹ್ನ ಒಂದಷ್ಟು ಚಿಕನು ಮಟನು ಬಿರಿಯಾನಿ ಹಾಗೆ ಹೀಗೆ ಅಂತ ಒಂದು ಲಿಸ್ಟ್ ಬಕೆಟ್ಗಟ್ಟಲೆ ಹೇಳ್ತಾರೆ. ಏನೋ ಇಷ್ಟೆಲ್ಲ ತಿಂದು ಬರೀ ಇಷ್ಟೇನಾ ಅಂತ ಹೇಳ್ತಿದ್ದೆ ಅಂತ ಪೂಜಾ ಹೇಳೋದಕ್ಕೆ, ಹೌದು ಕೂಡ ಪೂ ಪಿಜ್ಜಾದೇವಿ ಅಂಥದ್ದು ನಾನು ಏನು ಹೇಳ್ಬಿಟ್ಟೆ, ಈ ರೀತಿ ನೀನು ಕಣ್ಣು ಹಾಕ್ಬಿಟ್ರೆ ಏನು ಕತೆ, ಆಮೇಲೆ ನಾನು ಹೊಟ್ಟೆ ಹೊಡೆದೋಗುತ್ತೆ ಅಷ್ಟೇ ಹಾಗೆ ಹೀಗೆ ಅಂತ ಸುಂದ್ರಿ ಅವರು ಹೇಳ್ತಿದ್ರೆ ಪಿಜ್ಜಾ ಗೀಝಾ ಅಂತ ಹೇಳ್ಬೇಡ ಅಂತ ಪೂಜಾ ಎಚ್ಚರಿಕೆ ಕೊಡ್ತಾರೆ. ಅದು ತಿಂಡಿ ಬಗ್ಗೆ ಮಾತಾಡ್ತಿದ್ದೆ ಅಲ್ವಾ, ಹಾಗೆ ಫ್ಲೋ ಅಲ್ಲಿ ಬಂದ್ಬಿಡ್ತು ಪಿಜ್ಜಾ ದೇವಿ ಅಂತ ಅಂತ ಅನ್ಕೋತಿದ್ದಾಗೆ ಸ್ಕ್ರಾಲ್ ಮಾಡ್ತಿರ್ತಾರೆ ಮೊಬೈಲ್ನ ಸುಂದ್ರಿ ಅವರು. ತಕ್ಷಣ ಕುಣಿತಾ ಇದ್ದಾರೆ, ಕಿರ್ಚ್ತಾ ಇದ್ದಾರೆ, ಅಯ್ಯೋ ಈ ಹೋಟೆಲು ಈ ತಿಂಡಿ ಅದು ಇದು ಅಂತ ಏನು ಈ ರೀತಿ ಮಾತಾಡ್ತಿದ್ಯಾ, ಏನಾಯಿತು ಅಂದಾಗ, ಅಯ್ಯೋ ಪೂಜಾದೇವಿ ಸ್ಕ್ರಾಲ್ ಮಾಡ್ತಿದ್ನ, ಈ ತಿಂಡಿ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದಾರೆ ಗೊತ್ತಾ, ಎಷ್ಟು ಚೆನ್ನಾಗಿದೆಯಂತೆ, ಬಾ ಪೂಜಾದೇವಿ ಹೋಗಿ ಆ ಹೋಟೆಲಲ್ಲಿ ತಿನ್ಕೊಂಡು ಬರೋಣ ಅಂದರೆ ಏನು ಆಗಲ್ಲ, ನನ್ನ ಹತ್ರ ಅಷ್ಟೆಲ್ಲ ದುಡ್ಡಿಲ್ಲ, ನೀನು ಖರ್ಚು ಮಾಡಿ ಕೊಡ್ಸೋಕ್ಕಾಗಲ್ಲ, ಸುಮ್ಮನೆ ಇರು ಅಂತಿರ್ತಾರೆ. ಅಷ್ಟ್ರಲ್ಲಿ ಶ್ರೇಷ್ಠ ಬರ್ತಾರೆ. ಶ್ರೇಷ್ಠನ ಹೋಗಿದೆ, ಶ್ರೇಷ್ಠ ಶ್ರೇಷ್ಠ ಸ್ವಲ್ಪ ದುಡ್ಡು ಕೊಡು ಶ್ರೇಷ್ಠ, ಹೋಟೆಲ್ಗೆ ಹೋಗಬೇಕು ಅಂದಾಗ ನಾನು ಯಾಕೆ ನೀನು ಕೊಡಬೇಕು, ಕೊಡೋದಿಲ್ಲ ಅಂತ ಹೇಳ್ತಾರೆ. ಹೌದಾ, ಕೊಡೋದಿಲ್ವಾ ಅಂತ ಹೇಳಿ ಓನರ್ ಅಜ್ಜಿ ಅಂತ ಹೇಳಿ ಕಿರ್ಚ್ಕೊಂಡು ರಂಪ ಮಾಡೋಕೆ ಶುರು ಮಾಡ್ತಾರೆ. ಬಾಯಿ ಮುಚ್ಕೊಂಡಿರು, ಆಮೇಲೆ ನನ್ನ ಮರ್ಯಾದೆನ ಹೊರಗಡೆ ಹೋಗುವ ಹಾಗೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ನನ್ನ ಹತ್ರ ದುಡ್ಡಿಲ್ಲ ಅಂದಾಗ ಹೌದಾ ದುಡ್ಡಿಲ್ವಾ ಅಂತ ಬ್ಯಾಗಲ್ಲಿ ಎತ್ಕೊಂಡು ಎ ಟಿ ಎಮ್ ಕಾರ್ಡ್ ಎತ್ಕೋತಾರೆ. ಪಿನ್ ಹೇಳು ಅಂದಾಗ ನಾನು ಯಾಕೆ ಹೇಳಬೇಕು, ಹೇಳಲ್ಲ ಅಂತ ಹೇಳ್ತಿದ್ದಾಗೆ ಮತ್ತೆ ಕಿರ್ಚೋಕೆ ಶುರು ಮಾಡ್ತಾರೆ. ನಂತರ ಈ ಕಡೆ ಸರಿ ನನಗೂ ಹೊಟ್ಟೆ ಹಸಿವಾಗ್ತದೆ, ನೀನು ಯಾಕೆ ಹೋಗಬೇಕು, ನಾನು ಕೂಡ ಬರ್ತೀನಿ ನಿನ್ನ ಜೊತೆ ಅಂತ ಹೇಳ್ತಾರೆ. ಸರಿ ಸರಿ ನೀನು ಕೂಡ ಬಾ, ನನಗೇನು, ನನಗೆ ಹೊಟ್ಟೆ ತುಂಬಬೇಕು ಅಷ್ಟೇ ಅಂತ ಸುಂದ್ರಿ ಹೇಳ್ತಾರೆ. ನಂತರ ಈ ಕಡೆ ಪೂಜಾ ನನ್ನನ್ನು ಕರ್ಕೊಂಡು ಹೋಗೋದಿಲ್ವಾ ಶ್ರೇಷ್ಠ, ನಾನು ಕೂಡ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಟ್ರೀಟ್ ಕೊಡಿಸೋದಿಲ್ವಾ ನನಗೆ ಅಂದಾಗ ಯಾವ ಟ್ರೀಟ್ ಅಂತ ಕೇಳ್ತಿದ್ರೆ ಶ್ರೇಷ್ಠ ಯಾಕೆ ನೆನೆ ನನ್ನ ಅಕ್ಕ ನೆನೆ ಹಬ್ಬ ಮಾಡಿದ್ದು ಸಾಕಾಗಿಲ್ವಾ, ಅದ್ರ ಟ್ರೀಟೇ ಇನ್ನೂ ಕೂಡ ಸಿಕ್ಕಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಈ ಟೈಮ್ ಅನ್ನೋದು ಪಕ್ಕಾ ಫೋರ್ ಟ್ವೆಂಟಿ, ನಿಮ್ಮಂಥ ಫೋರ್ ಟ್ವೆಂಟಿಗಳಿಗೆ ಅದು ಹೆಲ್ಪ್ ಮಾಡೋದಿಲ್ಲ, ಇನ್ನೂ ಕೂಡ ಬೇಕಾದಷ್ಟು ನೋಡೋದಿದೆ ಅಂತ ಹೇಳಿ ಟಕ್ಕರ್ ಕೊಟ್ಟು ಟಾಂಗ್ ಕೊಡ್ತಿದ್ದಾಳೆ ಪೂಜಾ ಶ್ರೇಷ್ಠಗೆ. ನಂತರ ಮೂರು ಜನ ಕೂಡ ಇಲ್ಲಿ ಫೈವ್ ಸ್ಟಾರ್ ಸಿಟಿ ಸ್ಟಾರ್ ಹೋಟೆಲ್ಗೆ ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ ತಿನ್ನೋಕೆ ಎಂಟ್ರಿ ಕೊಡ್ತಿದ್ರೆ ಇಲ್ಲಿ ಕುಸುಮ ಅವರು ಆಲ್ರೆಡಿ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟಿದ್ದಾಗ ಅಲ್ಲಿ ಕೇಳ್ತಿದ್ದಾರೆ ಏನು ಬೇಕು ಅಂತ. ಇಂಗ್ಲೀಷಲ್ಲಿ ಏನು ಇಂಗ್ಲೀಷಲ್ಲಿ ಮಾತಾಡ್ತಿದ್ದೆ ನೀನು, ಇಂಗ್ಲೀಷ್ ಕೇಳ್ತಿದ್ರೆ ನನಗೆ ಗೊತ್ತಿರೋ ಎ ಬಿ ಸಿ ಡಿ ಕೂಡ ಮರ್ತೋಗುತ್ತೆ, ಇನ್ನು ಕನ್ನಡ ಬರಲ್ವಾ ಅಂದಾಗ ಕನ್ನಡದಲ್ಲಿ ಮಾತಾಡಬೇಕಾ ಮೇಡಮ್ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನನಗೆ ವತ್ಸಾವ್ಗೆ ರಸಾಯನ ಬೇಕು ಅಂತ ಹೇಳ್ತಿದ್ದಾರೆ. ಏನು ಮೇಡಮ್ ಹೇಳ್ತಿದ್ರ ವತ್ಸಾವ್ಗೆ ರಸಾಯನನ, ಏನೇ ಇನ್ನೊಂದು ಸತಿ ಹೇಳಿ ಅಂದಾಗ ವತ್ಸಾವ್ಗೆ ರಸಾಯನ ಅಂತ ಹೇಳ್ತಾರೆ. ಅಲ್ಲಿ ಭಾಗ್ಯಾಗಿ ಇಂಗ್ಲೀಷಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ಇಲ್ಲಿ ಇನ್ನೊಬ್ರಿಗೆ ಕನ್ನಡದಲ್ಲಿ ಹೇಳಿದ್ರೆ ಅರ್ಥ ಆಗ್ತಿಲ್ಲ. ಅಂಥದ್ದು ಯಾವುದೂ ಕೂಡ ಮಾಡಲ್ಲ ಮೇಡಮ್ ಅಂದಾಗ ಯಾಕೆ ಮಾಡಲ್ಲ ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ದಾರೆ. ಅಷ್ಟರಲ್ಲಿ ಹಿತ ಬರ್ತಾರೆ. ಏನದು ಅಂತ ಕೇಳಿದಾಗ ಅದು ಇನ್ನು ವಾಟ್ಸಾಪ್ಗೆ ರಸಾಯನ ಬೇಕಂತ ಹೇಳ್ತಾ ಇದ್ದೀನಿ, ಅರ್ಥನೇ ಮಾಡ್ಕೋತಿಲ್ಲ, ನಮ್ಮ ಹತ್ರ ಮಾಡೋದಿಲ್ಲ ಅಂತ ಅಂತ ಹೇಳ್ತಿದ್ರೆ ನೀನು ಹೋಗು ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಅವ್ರ ಕೊಲೀಗ್ನ ಕಳಿಸ್ತಾರೆ ಹಿತ. ನಂತರ ಏನು ಬೇಕು ಮೇಡಮ್ ಅಂದಾಗ ವಾಟ್ಸಾಪ್ಗೆ ರಸಾಯನ ಅಂತಾರೆ. ಅದಕ್ಕೂ ಮುನ್ನ ಇಲ್ಲಿ ನೀವು ಅದನ್ನು ತರಿಸ್ತಾ ಇದ್ದದ್ದು ದರ್ಶಿನಿ ಹೋಟೆಲಿಂದ ಅಲ್ವಾ ಅಂದ ತಕ್ಷಣ ಹಿತಾಗೆ ಶಾಕ್ ಆಗುತ್ತೆ. ಮೇಡಮ್ ಸ್ವಲ್ಪ ಮೆಲ್ಲಗೆ ಮಾತಾಡಿ ಅಂದಾಗ ನೀನು ಈ ರೀತಿ ಮಾತಾಡ್ತಿರೋದು ನೋಡಿದ್ರೆ ಗೊತ್ತಾಗ್ತದ ನಿಜವಾಗ್ಲೂ ಅಲ್ಲಿಂದಾನೇ ತರಿಸ್ತಿದ್ದಲ್ವಾ ಅಂದಾಗ ಹೌದು ತರಿಸ್ತಾ ಇದ್ವಿ, ಈಗಿಲ್ಲ ಅಂತ ಹೇಳ್ತಾರೆ. ಈಗ ಯಾಕಿಲ್ಲ ಅಂದಾಗ ಅದನ್ನು ತುಂಬ ಚೆನ್ನಾಗಿ ಮಾಡು ಎಕ್ಸ್ಪೋರ್ಟ್ ನಮ್ಮ ಹತ್ರ ಬಂದಿದ್ದಾರೆ ಅದಕ್ಕೋಸ್ಕರ ಅಂತಾರೆ. ಹೌದಾ, ಅಷ್ಟು ಚೆನ್ನಾಗಿ ಮಾಡ್ತಾರ? ಅಯ್ಯೋ ಅದನ್ನು ನಾನು ಮಾಡಿರೋಷ್ಟು ಎಕ್ಸ್ಪೋರ್ಟ್ ನಾನು ಅದರಲ್ಲಿ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಗೊತ್ತಾ, ಅಂಥದ್ರಲ್ಲಿ ಅವ್ರು ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂದಾಗ ಅವ್ರ ಕೈ ಅಮೃತ ಗೊತ್ತಾ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಹೊಗಳುತ್ತಾ ಇದ್ದಾರೆ ಹಿತ. ಹೌದಾ, ಅದು ಹೇಗೆ ಮಾಡ್ತಾರೆ ಅಂತ ನಾನು ಕೂಡ ನೋಡೇ ಬಿಡ್ತೀನಿ, ಹೋಗ್ಬಿಟ್ಟು ವಾಟ್ಸಾಪ್ಗೆ ರಸಾಯನ ತೊಗೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಹಿತ ಕೂಡ ಓಕೆ ಮೇಡಮ್ ಅಂತ ಹೇಳಿ ತೊಗೊಂಡು ಬರೋಕೆ ಹೋಗ್ತಿದ್ರೆ ಯಾರಿರ್ಬೋದು ಆಕೆ, ನಂದೇ ಕೆಲಸ ಕಿತ್ಕೊಂಬಿಟ್ರಲ್ಲ, ಅಷ್ಟು ಚೆನ್ನಾಗಿ ವತ್ಸಾವ್ಗೆ ರಸನ ಮಾಡ್ತಾರ ನನಗಿಂತ, ನೋಡಲೇಬೇಕು ಆ ಯಾರು ಅದನ್ನು ಮಾಡ್ತಿರೋದು ಅಂತ ಕೂಡ ಕುಸುಮ ಅವ್ರಿಗೆ ಕ್ಯೂರಿಯಾಸಿಟಿ ಉದ್ಭವ ಆಗ್ಬಿಟ್ಟಿದೆ. ಫೈನಲಿ ಇಲ್ಲಿ ವತ್ಸಾವ್ಗೆ ರಸನ ಆರ್ಡರ್ ಕೊಡ್ತಿದ್ದಾಗೆ ಭಾಗ್ಯ ಆರ್ಡರ್ ತೊಗೊಂಡು ಮ್ಯಾಗ್ನಿಫರ ಮೂಸ ನೂಡಲ್ಸ್ನ ಮಾಡೋಕೆ ಮುಂದಾಗ್ತಿದ್ರೆ, ಈ ಕಡೆ ಕುಸುಮ ಅವರು ಆ ಮ್ಯಾಗ್ನಿಫರ ಮೂಸ ನೂಡಲ್ಸ್ ಅನ್ನೋ ವತ್ಸಾವ್ಗೆ ರಸನ ಮಾಡ್ತಿರೋದು ಯಾರು ಅಂತ ನೋಡಲಿಕ್ಕೆ ಮುಂದಾಗ್ತಿದ್ದಾರೆ. ಆ ಕಡೆ ಸ್ಟಾರ್ ಹೋಟೆಲ್ಗೆ ಶ್ರೇಷ್ಠ, ಪೂಜಾ ಹಾಗೆ ಸುಂದ್ರಿ ಎಂಟ್ರಿ ಕೊಡ್ತಿದ್ದಾರೆ. ನಾಲ್ವರ ಮುನ್ನ ಮುಂದೆ ಭಾಗ್ಯ ನಿಜ ಬಣ್ಣ ಬಯಲಾಗೋದ್ರಲ್ಲಿದೆ. ಅವರು ಇಲ್ಲಿ ಶೆಫ್ ಆಗಿ ಕೆಲಸ ಮಾಡ್ತಾರೆ, ವಿಷಯ ಬಯಲಾಗೋ ಎಲ್ಲ ಸಾಧ್ಯತೆ ಇದೆ. ಹಾಗಿದ್ರೆ ಕುಸುಮ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದೇ ಬಿಟ್ರೆ ಭಾಗ್ಯ ಏನಾಗ್ತದೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.